ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎವರಿಗೆ ಇರುವಂತಹ ರಾಜ್ಯಶಾಸ್ತ್ರದ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಹಾಗೆಯೇ ಯಾವುದನ್ನೆಲ್ಲ ಓದಬೇಕು ಅಂತ ನಾವು ತಿಳ್ಕೊಂಡು ಹೋಗುವ. ಈಗಾಗಲೇ ನಾನು ಹಳೆಯ ವಿಡಿಯೋ ನೀವು ನೋಡಿದರೆ ಅದರಲ್ಲಿ ರಾಜ್ಯಶಾಸ್ತ್ರದ ಬಗ್ಗೆ ಕೆಲವೊಂದು ಮುಖ್ಯವಾಗಿರುವಂತಹ ಪಾಠಗಳ ವಿಶ್ಲೇಷಣೆಯನ್ನು ಕೂಡ ಮಾಡಿದ್ದೆ. ಇವತ್ತು ರಿಕ್ವೆಸ್ಟ್ ಮಾಡಿರುವಂತಹ ಒಂದು ವಿಡಿಯೋ ರಾಜ್ಯಶಾಸ್ತ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಹಾಗೆ ನಿಮಗೆಲ್ಲರಿಗೂ ಕೂಡ ಸಹಾಯ ಆಗಲಿ ಎನ್ನುವಂಥ ದೃಷ್ಟಿಯಿಂದ ಪರೀಕ್ಷೆಗಳು ಕೂಡ ಹತ್ತಿರ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ. ಆದ ಕಾರಣ ನಾನಿವತ್ತು ರಾಜ್ಯಶಾಸ್ತ್ರವನ್ನು ತಗೊಂಡಿದ್ದೇನೆ. ಯಾವುದನ್ನು ತುಂಬ ಮುಖ್ಯವಾಗಿದೆ ಅದನ್ನು ಮಾತ್ರ ಓದ್ತಾ ಹೋಗಿ, ಯಾವುದೇ ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಪರೀಕ್ಷೆ ಇದೆ ಅಥವಾ ಇನ್ನು ಪರೀಕ್ಷೆ ಹತ್ತಿರ ಇರುವುದು, ನನಗೆ ಓದಿಯೇ ಆಗಲಿಲ್ಲ ಅಂತ ಹೇಳುವವರು ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ. ಮೊದಲಿಗೆ ಆರಾಮವಾಗಿ ಮನಸ್ಸನ್ನು ಮೊದಲು ಸಡಿಲ ಬಿಡಿ, ಟೆನ್ಷನ್ ಮಾಡಬೇಡಿ. ಮೊದಲೇನು ಮಾಡಿ ಅಂದರೆ ನಾನು ಹೇಳಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಯಾವುದಿದೆ ಅಂತ ನೋಡಿಕೊಂಡು ಅದರ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಳ್ಳಿ. ಇದರೊಳಗೆ ಯಾವ ವಿಷಯಗಳು ಬರ್ತದೆ ಅಂತ ತಿಳ್ಕೊಳ್ಳಿ. ಅದಾದ ನಂತರ ಅದನ್ನು ಸ್ವಲ್ಪ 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 ಓದ್ತಾ ಓದ್ತಾ ಹೋಗಿ. ಹಾಗೆ ಕೆಲವು ಮುಖ್ಯವಾದ ಪ್ರಶ್ನೆಗಳನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಲೇಬೇಡಿ, ಅದನ್ನು ಮೊದಲಿಗೆ ಓದಿ ಕಲಿಯಿರಿ. ಈಗ ಒಂದು ಸಬ್ಜೆಕ್ಟ್ನಲ್ಲಿ ಈಗ ರಾಜ್ಯಶಾಸ್ತ್ರ ಅಂತ ತಗೊಂಡ್ರೆ ಅದರಲ್ಲಿ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕು ಬ್ಲಾಕ್ಗಳಿದೆ. ನಾಲ್ಕು ಬ್ಲಾಕ್ಗಳಿಗೂ ಕೂಡ ಸೇರಿದರೆ ಆ ನಾಲ್ಕು ಬ್ಲಾಕಲ್ಲಿ ಯಾವುದು ಇಂಪಾರ್ಟೆಂಟ್ ಆಗಿ ಬಂದಿದೆ, ಬ್ಲಾಕ್ ಒಂದರಿಂದ ಒಂದು ಎರಡು ಎರಡು ಪ್ರಶ್ನೆ ಆದರೂ ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ಬ್ಲಾಕ್ ಎರಡರಿಂದ ಮೂರರಿಂದಲೂ ಕೂಡ ಎರಡೆರಡು ಪ್ರಶ್ನೆಗಳನ್ನು ಆಯ್ಕೆ ಮಾಡ್ತಾ ಮಾಡ್ತಾ ಹೋಗಿ. ಈಗ ನೋಡಿ, ಬ್ಲಾಕ್ ಒಂದರಲ್ಲಿ ನೀವು ಓದಬೇಕಾದದ್ದು ರಾಜ್ಯಶಾಸ್ತ್ರದ ಸ್ವರೂಪ, ವ್ಯಾಪ್ತಿ, ಮಹತ್ವ. ಇದು ತುಂಬಾ ಇಂಪಾರ್ಟೆಂಟ್. ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ರಾಜ್ಯಶಾಸ್ತ್ರದ ಮಹತ್ವ, ವ್ಯಾಪ್ತಿಯನ್ನು ಅಥವಾ ಸ್ವರೂಪವನ್ನು ಕೇಳಿಯೇ ಕೇಳ್ತಾರೆ. ಅದಾದ ನಂತರ ಎರಡನೇ ಘಟಕವನ್ನು ನೋಡಿದರೆ ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳು, ಅದು ಕೂಡ ತುಂಬಾ ಇಂಪಾರ್ಟೆಂಟ್. ಅದರಲ್ಲಿ ಬೇರೆ ಬೇರೆ ವಿಧಾನಗಳಿದೆ ನೋಡಿ, ಆ ಎಲ್ಲ ವಿಧಾನಗಳನ್ನು ಸ್ವಲ್ಪ ಓದ್ಕೊಳ್ಳಿ. ಅದಾದ ಮೇಲೆ ರಾಜ್ಯಶಾಸ್ತ್ರದ ಮೂಲಾಂಶ ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ನೀವು ಇಲ್ಲಿ ಎಷ್ಟು ಅಂಕಕ್ಕೆ ಬಂದಿದೆ ಅಂತ ನೀವು ಓದಬೇಕು ಅಂತಿಲ್ಲ, ಯಾಕಂದರೆ ಇದರಲ್ಲಿ ಒಂದು ವರ್ಷ ಅವರು ಹತ್ತು ಅಂಕಕ್ಕೆ ಕೊಟ್ಟಿದ್ದನ್ನು ಅದನ್ನೇ ಅವರು ಹದಿನೈದು ಅಂಕಕ್ಕೂ ಕೂಡ ಕೊಡ್ತಾರೆ, ಕೆಲವೊಮ್ಮೆ ಅದನ್ನು ಐದು ಅಂಕಕ್ಕೂ ಕೂಡ ಕೊಡ್ತಾರೆ. ಅದರಿಂದ ನೀವು ಇಂಪಾರ್ಟೆಂಟ್ ಅಂತ ಹೇಳಿ ಬರ್ಕೊಳ್ಳಿ, ಅಥವಾ ಇಂಪಾರ್ಟೆಂಟ್ ಅಂತ ಇರುವಂಥದ್ದು ಓದ್ತಾ ಹೋಗಿ. ಇನ್ನು ಪರಮಾಧಿಕಾರ, ಪರಮಾಧಿಕಾರದ ಲಕ್ಷಣಗಳು ಕೇಳಿಯೇ ಕೇಳುವಂತಹ ಪ್ರಶ್ನೆ. ಇನ್ನು ಪರಮಾಧಿಕಾರದ ಸಿದ್ಧಾಂತಗಳಲ್ಲಿ ಆಸ್ಟಿನ್ ಪರಮಾಧಿಕಾರ ಸಿದ್ಧಾಂತವನ್ನು ಓದಬೇಕು, ಆಮೇಲೆ ಜೈವಿಕ ಸಿದ್ಧಾಂತವನ್ನು ಓದಬೇಕು. ಇದಿಷ್ಟು ಬ್ಲಾಕ್ ಒಂದರಲ್ಲಿ ಬರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ನಾವು ಬ್ಲಾಕ್ ಎರಡರಲ್ಲಿ ನೋಡುವ ಯಾವುದು ತುಂಬಾ ಇಂಪಾರ್ಟೆಂಟ್ ಆಗಿದೆ ಅದನ್ನು ನೋಡ್ತಾ ಹೋಗುವ. ನೋಡಿ, ಈ ರಾಜ್ಯಶಾಸ್ತ್ರದ ಬ್ಲಾಕ್ ಎರಡರಲ್ಲಿ ನೋಡಿದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಹಕ್ಕುಗಳು. ಹಕ್ಕುಗಳನ್ನು ಓದಲೇಬೇಕು ನೀವು. ಹಕ್ಕುಗಳ ಪ್ರಾಮುಖ್ಯತೆ ಇರ್ಬೋದು ಅಥವಾ ಅದರ ಹಕ್ಕುಗಳ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ಓದಬೇಕು. ಹಾಗೆ ಕರ್ತವ್ಯದ ಹಕ್ಕು ಹಕ್ಕು ಮತ್ತು ಪ್ರಾಮುಖ್ಯತೆಯನ್ನು ಕೂಡ ಓದಬೇಕು. ಅದಾದ ಮೇಲೆ ಹಕ್ಕುಗಳ ಸಿದ್ಧಾಂತಗಳು ಬರ್ತದೆ, ನೈಸರ್ಗಿಕ ಸಿದ್ಧಾಂತ, ಕಾನೂನು ಸಿದ್ಧಾಂತ, ಬೇರೆ ಬೇರೆ ಅದರ ಸಿದ್ಧಾಂತಗಳಿದೆಯಲ್ಲ, ಆ ಸಿದ್ಧಾಂತವನ್ನು ಕೂಡ ಓದಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಬ್ಲಾಕ್ ಎರಡರಲ್ಲಿ ಹಕ್ಕುಗಳನ್ನು ಓದಬೇಕು, ಹಾಗೆಯೇ ಅದರ ಕರ್ತವ್ಯಗಳನ್ನು ಕೂಡ ನಾವು ಓದಬೇಕು. ಇದಾದ ನಂತರ ನಾವು ಬ್ಲಾಕ್ ಮೂರಕ್ಕೆ ಹೋಗುವ. ಬ್ಲಾಕ್ ಮೂರರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಯಾವುದಂದರೆ ಕಾನೂನು ಮತ್ತು ಸ್ವಾತಂತ್ರ್ಯದ ಬಗೆಗಳು, ಅದನ್ನು ಓದಲೇಬೇಕು. ಸ್ವಾತಂತ್ರ್ಯದ ಅರ್ಥ ಮತ್ತು ಕಾನೂನು ಮತ್ತು ಅದರ ಜೊತೆಗಿರುವಂತಹ ಒಂದು ವಿಷಯವನ್ನು ಕೂಡ ಓದಬೇಕು. ಹಾಗೆ ಅದಲ್ಲದೆ ಅಂತಾರಾಷ್ಟ್ರೀಯ ಕಾನೂನು ಕೂಡ ಕೇಳುವಂತಹ ಒಂದು ಪ್ರಶ್ನೆ, ಅಂತಾರಾಷ್ಟ್ರೀಯ ಕಾನೂನಿನ ಬಗ್ಗೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ ಸ್ನೇಹಿತರೆ. ಅದು ಪೇಜ್ ನಂಬರ್, ಇದು ಸ್ವಾತಂತ್ರ್ಯದ ಬಗೆಗಳು, ಅದನ್ನು ನೋಡಿ. ಅದು ಬೇರೆ ಬೇರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ನೈಸರ್ಗಿಕ ಸ್ವಾತಂತ್ರ್ಯ, ನಾಗರಿಕ ಸ್ವಾತಂತ್ರ್ಯ, ರಾಜಕೀಯ ಸ್ವಾತಂತ್ರ್ಯ, ಹಣಕಾಸಿಗೆ ಸ್ವಾತಂತ್ರ್ಯ, ಎಲ್ಲದಕ್ಕೂ ಎಲ್ಲದಕ್ಕೂ ಕೂಡ ಏನು ನಮ್ಮ ಪ್ರಜೆಗಳಿಗೆ ಅಂದರೆ ನಾವುಗಳು ನಮಗೆ ಎಲ್ಲದಲ್ಲೂ ಕೂಡ ಹಕ್ಕುಗಳಿರುವಂಥದ್ದನ್ನು ಕಾಣ್ಬೋದು. ಕಾನೂನು ಮತ್ತು ಸ್ವಾತಂತ್ರ್ಯದ ವ್ಯತ್ಯಾಸವನ್ನು ಕೂಡ ನೋಡ್ಕೊಳ್ಳಿ. ಇದಾದ ನಂತರ ನಾನು ಹೇಳುವಂಥದ್ದು ಸಮಾನತೆ. ಸಮಾನತೆ ತುಂಬಾ ಇಂಪಾರ್ಟೆಂಟ್. ಹದಿನೈದು ಅಂಕಕ್ಕೆ ಬಂದಿರುವಂಥದ್ದು ಪುಟ ಸಂಖ್ಯೆ ನೂರ ಅರವತ್ತ ಮೂರರಲ್ಲಿದೆ. ಅದರಲ್ಲಿ ನೋಡಿ ಇಲ್ಲೇ ಪಾಯಿಂಟ್ಸ್ ಇದೆ, ಈ ಪಾಯಿಂಟ್ಸನ್ನು ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಇದೆಲ್ಲ ಕೂಡ ನಮ್ಮ ಒಂದು ಜನರಲ್ ಆಗಿ ಬರೆಯುವಂಥ ವಿಷಯಗಳಾಗಿರುವಂಥದ್ದು. ಸಮಾನತೆಯ ವಿಧಗಳು ಯಾವುದರಲ್ಲೆಲ್ಲ ನಮಗೆ ಸಮಾನತೆ ಇದೆ ಎನ್ನುವಂಥದ್ದು, ರಾಜಕೀಯದಲ್ಲಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ನೈಸರ್ಗಿಕವಾಗಿರ್ಬೋದು, ಇದೆಲ್ಲ ಕೂಡ ಸಮಾನತೆಯ ವಿಧಗಳಲ್ಲಿ ಬರುವಂಥದ್ದು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಓದಲೇಬೇಕು. ಇನ್ನು ಅಂತಾರಾಷ್ಟ್ರೀಯ ಕಾನೂನಿನ ಅರ್ಥ, ಅಂತಾರಾಷ್ಟ್ರೀಯ ಕಾನೂನು ಅಂದರೆ ಏನು ಅಂದರೆ ಹೊರಗೆ, ಅಂತಾರಾಷ್ಟ್ರೀಯ ಅಂತ ಹೇಳಿದ ಕೂಡ ಇಂಟರ್ನ್ಯಾಷ್ ಹೊರಗಿನ ಕಡೆಯಿಂದಲೂ ಕೂಡ ಬರುವಂಥದ್ದು, ಅದನ್ನು ಕೂಡ ಓದಬೇಕು. ಇದು ಪುಟ ಸಂಖ್ಯೆ ನೂರ ಎಪ್ಪತ್ತ ಮೂರರಲ್ಲಿದೆ ನೋಡಿ. ಅಂತಾರಾಷ್ಟ್ರೀಯ ಕಾನೂನಿನ ಉಗಮ, ಅಂತಾರಾಷ್ಟ್ರೀಯ ಕಾನೂನು ಹೇಗೆ ಆಯಿತು, ಅಂತಾರಾಷ್ಟ್ರೀಯ ಕಾನೂನಿನ ಲಕ್ಷಣಗಳು, ಅಂತಾರಾಷ್ಟ್ರೀಯ ಕಾನೂನಿನ ಲಕ್ಷಣಗಳು ನೂರ ಎಪ್ಪತ್ತ ಎಂಟರಲ್ಲಿ ಇದೆ ನೋಡಿ. ಇದಾದ ನಂತರ ನಾವು ಬ್ಲಾಕ್ ನಾಲ್ಕಕ್ಕೆ ಬರುವ. ಬ್ಲಾಕ್ ನಾಲ್ಕರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಮೂರು ಘಟಕಗಳಿದೆ. ಒಂದು ಸಮತಾವಾದ, ಸಮತಾವಾದದ ತತ್ವಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆಯೇ ಸಮತಾವಾದದಲ್ಲಿ ಪ್ರಜಾಪ್ರಭು ಪ್ರಜಾಸತ್ತಾತ್ಮಕ ಸಮಾಜವಾದ, ಸರ್ವಾಧಿಕಾರತ್ವ, ಆಮೇಲೆ ಅದೆಲ್ಲ ಬರ್ತದಲ್ಲ, ಅದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್. ಅದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಗಾಂಧೀಜಿ ಮತ್ತು ಅಂಬೇಡ್ಕರ್ ಬಗ್ಗೆ ಬರೀಲಿಕ್ಕೆ. ಗಾಂಧೀಜಿ ಮತ್ತು ಅಂಬೇಡ್ಕರ್ ಇದರಲ್ಲಿ ಯಾರಾದರೂ ಒಬ್ಬರ ಬಗ್ಗೆ ಕೇಳಿಯೇ ಕೇಳುವಂತಹ ಪ್ರಶ್ನೆ ಸ್ನೇಹಿತರೆ, ಇದನ್ನು ಸ್ಕಿಪ್ ಮಾಡಬಾರ್ದು, ಅದನ್ನು ಅದನ್ನು ಓದಲೇಬೇಕು. ಗಾಂಧೀಜಿಯವರು ಏನೆಲ್ಲ ಹೇಳಿದ್ದಾರೆ, ಹಾಗೆ ಅಂಬೇಡ್ಕರ್ ಅವರು ಯಾವುದರ ಬಗ್ಗೆ ಎಲ್ಲ ಹೇಳಿದ್ದಾರೆ, ಅದನ್ನೆಲ್ಲ ನಾವು ಓದ್ಕೊಳ್ಬೇಕು. ಈಗ ನೀವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಓದ್ಕೊಂಡಿರುವಂಥದ್ದು, ನೀವು ಥರ್ಡ್ ಇಯರಿಗೆ ಬರುವಾಗ ಕೂಡ ಅದೆಲ್ಲ ವಿಷಯಗಳಿರ್ತದೆ. ಅಂದರೆ ಗಾಂಧೀಜಿಯವರು ಹೇಳಿರುವಂಥ ಮಾತುಗಳಿರ್ಬೋದು, ಅಥವಾ ಅಂಬೇಡ್ಕರ್ಗಳು ಅಂಬೇಡ್ಕರ್ ಅವರು ಏನೆಲ್ಲ ಹೇಳಿದ್ದಾರೆ, ಮಹಿಳೆಯರಿಗೆ ಯಾವ ರೀತಿ ಅವರು ಮಹಿಳೆಯರ ಒಂದು ಹಕ್ಕುಗಾಗಿ ಯಾಕೆ ಯಾವುದೆಲ್ಲ ಹೋರಾಟವನ್ನು ಮಾಡಿದರು, ಅದೆಲ್ಲ ಕೂಡ ಬರುವಂತಹ ವಿಷಯಗಳಾಗಿದೆ. ಅದರಿಂದ ತುಂಬಾ ಇಂಪಾರ್ಟೆಂಟ್ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯವನ್ನು ಓದಲೇಬೇಕು. ಹಾಗೆ ಸಮತಾವಾದದ ಮೂಲ ತತ್ವಗಳನ್ನು ಕೂಡ ಓದಲೇಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದದು. ಈ ರೀತಿಯಾದ ಕೆಲವೊಂದು ಇಂಪಾರ್ಟೆಂಟ್ ನೋಡಿ ಪ್ರಜಾಪ್ರಭುತ್ವದ ಗುಣಗಳು, ಗುಣಲಕ್ಷಣಗಳದು ಪ್ರಜಾಪ್ರಭುತ್ವದ ಗುಣಗಳು ಓದಬೇಕು. ಅದು ಐದು ಅಂಕಕ್ಕೆ ಬರ್ತದೆ, ನೂರ ತೊಂಬತ್ತ ಎರಡನೇ ಪುಟ ಸಂಖ್ಯೆಯಲ್ಲಿದೆ ನೋಡಿ.
ಸಮತಾವಾದದ ತತ್ವಗಳನ್ನು ನಾನು ಹೇಳಿದ್ದೇನೆ, ಅದು ಹತ್ತು ಅಂಕಕ್ಕೆ ಬಂದಿದೆ ಸಮತಾವಾದದ ತತ್ವಗಳು. ಹಾಗೆಯೇ ಸಮತಾವಾದದ ಲಕ್ಷಣಗಳು ಕೂಡ ಇದೆ. ಜಸ್ಟ್ ಅದನ್ನು ನೋಡಿಕೊಂಡ್ರೆ ಆಯಿತು ನೀವು ಯಾವ ರೀತಿ ಅಂತ. ಸಮಾಜ ಸಮಾಜವಾದದ ವಿಧಗಳು ಹದಿನೈದು ಅಂಕಕ್ಕೆ, ಇದು ಮೂರು ಕೂಡ ತುಂಬಾ ಇಂಪಾರ್ಟೆಂಟ್. ಸಮಾಜವಾದದ ವಿಧಗಳು ಇನ್ನೂರ ಎಂಟರ ಪುಟ ಸಂಖ್ಯೆಯಲ್ಲಿ ಇರುವಂಥದ್ದನ್ನು ಕಾಣ್ಬೋದು. ಇವೆಲ್ಲವೂ ಕೂಡ ನಮ್ಮ ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ನೀವು ಏನು ಮಾಡಬೇಕು ಅಂದರೆ, ಈ ತುಂಬ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳನ್ನು ನೀವು ಬರಿತೀರಿ ಅಥವಾ ಪಾಯಿಂಟ್ಸ್ ಬುಕ್ ಮಾಡ್ತೀರಿ ಅಂತ ಆದರೆ ಖಂಡಿತವಾಗಿಯೂ ಒಂದು ಪ್ರತ್ಯೇಕವಾದ ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ಆ ಪಾಯಿಂಟ್ಸ್ಗಳನ್ನು ಮಾತ್ರ ಬರೆದಿಡಿ. ಇಲ್ಲದಿದ್ದರೆ ನಾವು ನೀವು ಟೆಕ್ಸ್ಟ್ ಬುಕ್ಕಲ್ಲೇ ಓದ್ತಿದ್ದೀರಿ ಅಂತಾದರೆ ಖಂಡಿತವಾಗಿಯೂ ಹಾಗೆ ಕೂಡ ಓದ್ಕೊಳ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.